ಕಲಬುರಗಿ ಜಿಲ್ಲೆಯ ಕಾಂಗ್ರೆಸ್ ಕಚೇರಿಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಸಭೆ ಆಯೋಜಿಸಲಾಗಿತ್ತು. ಈ ವೇಳೆ ಪ್ರಥಮ ಬಾರಿ ಕಲಬುರಗಿಗೆ ಆಗಮಿಸಿದ ಲೋಕಸಭೆಯ ಅಭ್ಯರ್ಥಿ ರಾಧಾಕೃಷ್ಣರವರಿಗೆ ಕಾಂಗ್ರೆಸ್ ಪಕ್ಷದ ಶಾಸಕರು, ನಾಯಕರು ಹಾಗೂ ಅಭಿಮಾನಿಗಳು ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕಲಬುರಗಿ ಉಸ್ತುವಾರಿ ಸಚಿವರಾದ ಪ್ರಿಯಾಂಕಾ ಖರ್ಗೆ, 5 ವರ್ಷಗಳಾದರೂ bjp ಸರ್ಕಾರ ಮಾಡಿದ್ದಾದರೂ ಏನು ಎಂದು ಪ್ರಶ್ನೆ ಮಾಡಿದರು.
ದೇಶದ ಒಂದು ಪ್ರಗತಿಯ ಏನು ಒಂದು ಮ್ಯಾಪ್ ಮೇಲೆ ಹಾಕಿದಂತ ವ್ಯಕ್ತಿಗೆ ಸೋಲಿಸಿ ಉಮೇಶ್ ಜಾಧವ್ಗೆ ಆರಿಸ್ತಂದ್ರು. ಬಹುಶಃ ಜನರ ನಿರೀಕ್ಷೆ ಬದಲಾವಣೆ ಇರ್ಬೋದು, ಗೊತ್ತಿಲ್ಲ. ಆದ್ರೆ ಹೋದ ಬಾರಿ ನಮ್ಮ ಕಲಬುರಗಿ ಜನರು ಆಯ್ಕೆ ಮಾಡಿದ್ದು ಕಲಬುರಗಿ ಸಂಸದರಿಗೆ, ಆದ್ರೆ ನಮಗೆ ಸಿಕ್ಕಿದ್ದು ಚಿಂಚೋಳಿ ಸಂಸದರು. ವೋಟ್ ಮಾಡಿದ್ ನಾವು ಕಲಬುರಗಿ ಎಂಪಿ, ಆದ್ರೆ ನಮ್ಗೆ ಸಿಕ್ಕಿದ್ದು ಚಿಂಚೋಳಿ ಎಂಪಿ. ಚಿಂಚೋಳಿ ಬಿಟ್ಟು ಬಂದೇ ಇಲ್ಲ ಸರ್ ಹೊರಗಡೆ. ಇವತ್ತು ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ತಾವು ಆಲೋಚನೆ ಮಾಡ್ಬೇಕಾಗ್ತದೆ. ಅವರು ಕಳೆದ 5 ವರ್ಷದಲ್ಲಿ ಏನ್ ಸಾಧನೆ ಮಾಡಿದ್ದಾರೆ, ಕಲಬುರಗಿ ಜನರಿಗೆ ಕೊಟ್ಟಿದ್ದಾನ ಏನಿದೆ? ಇವತ್ತು ನಮ್ಮ ಸರ್ಕಾರ ಬಂದ್ಮೇಲೆ ಬರೀ 10 ತಿಂಗಳಲ್ಲಿ 5 ಪ್ರಮುಖವಾದಂತಹ ಗ್ಯಾರಂಟಿಗಳನ್ನ ನಾವು ಅನೌನ್ಸ್ ಮಾಡಿ ಅನುಷ್ಠಾನಕ್ಕೆ ತಂದಿದ್ದ ಇತಿಹಾಸ ಆಗಿದೆ. ಇವತ್ತು ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಗೃಹ ಜ್ಯೋತಿ ಯೋಜನೆ ಇರ್ಬೋದು, ಶಕ್ತಿ ಯೋಜನೆ ಇರ್ಬೋದು, ಯುವ ನಿಧಿ ಯೋಜನೆ ಇರ್ಬೋದು, ಅನ್ನಭಾಗ್ಯ ಯೋಜನೆ ಇರ್ಬೋದು. ಇವತ್ತು ಏನಿಲ್ಲ ಅಂದ್ರೂ ನಮ್ಮ ರಾಜ್ಯದಲ್ಲಿ 5 ಕೋಟಿ ಜನರ ಫಲಾನುಭವಿಗಳು ಇವತ್ತು ಉಪಯೋಗ ಮಾಡ್ತಾ ಇದ್ದಾರೆ. ನಾವು ಯಾವ ಧರ್ಮ ನೋಡ್ತಾ ಇಲ್ಲ, ಯಾವ ಜಾತಿ ನೋಡ್ತಾ ಇಲ್ಲ, ಯಾರಿಗೆ ತಾವು ವೋಟ್ ಕೊಟ್ಟಿದ್ದೀರ ಅಂತ ಕೂಡ ನಾವು ನೋಡ್ತಾ ಇಲ್ಲ. ನೀವು ಕನ್ನಡಿಗರಿದ್ರೆ ನಿಮ್ಗೆ 5 ಗ್ಯಾರಂಟಿಗಳು ಸಿಗ್ತಾ ಇದೆ. ಇವ್ರೇನ್ ಮಾಡಿದ್ರು? ಇದೇ 5 ಗ್ಯಾರಂಟಿಗಳ ಬಗ್ಗೆ ರಾಜ್ಯದುದ್ದಕ್ಕೂ ಅಷ್ಟೇ ಅಲ್ಲ, ಕಾಶ್ಮೀರಿಂದ ಕನ್ಯಾಕುಮಾರಿ ತನಕ ಟೀಕೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವರು ನಾವು ನುಡಿದಂತೆ ನಡೀತಾ ಇದ್ದೀವಿ.